ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ಬಂಗ್ಲೆ ಗುಡ್ಡ ಶೋಧವನ್ನು ಮಾಡಿ ಎಲ್ಲೂ ಬಿಡಬೇಡಿ, ಎಲ್ಲೆಲ್ಲಿ ಅಸ್ಥಿ ಪಂಜರಗಳು ಸಿಗುತ್ತೋ ಎಲ್ಲವನ್ನೂ ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡಿ. ಇಂಥದ್ದೊಂದು ಅಚ್ಚರಿ ಬೆಳವಣಿಗೆ ಇಂದು Dharmasthalada ಬಂಗ್ಲೆ ಗುಡ್ಡದ ಶೋಧ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ವಿಠಲ್ಗೌಡ ಸ್ಥಳ ಮಹಜರು ಸಮಯದಲ್ಲಿ ತೋರಿಸಿದಂಥ ಏಳು ಅಸ್ಥಿ ಪಂಜರಗಳು ಈ ಕೇಸ್ನಲ್ಲಿ ಮಹತ್ವದ ತಿರುವನ್ನು ಪಡೆದುಕೊಳ್ತಾ ಇರೋದು. ದಟ್ಟ ಕಾಡಾದಂಥ ಬಂಗ್ಲೆ ಗುಡ್ಡ ಎಂದಿಗೂ ಕೂಡ ಪಂಚಾಯಿತಿಯ ಸಮಾಧಿ ಸ್ಥಳವಾಗಿರಲೇ ಇಲ್ಲ. ಇಂತಹ ದಟ್ಟ ಕಾನನದಲ್ಲೂ ಕೂಡ ಮೂಳೆಗಳು ಹೇಗೆ ಪತ್ತೆಯಾಗಲಿಕ್ಕೆ ಸಾಧ್ಯ? ಇದಕ್ಕೆಲ್ಲ ಕಾರಣಗಳೇನು? ಇದರ ಹಿಂದೆ ಇರ್ತಕ್ಕಂಥವ್ರು ಯಾರು? ಏನು ನಡೀತಾ ಇದೆ ಅಲ್ಲಿ? ಮಾಟ ಮಂತ್ರದ ಆಚರಣೆಗಳು ನಡೀತಾ ಇರೋದ್ರ ಹಿಂದಿನ ಕಾರಣಗಳೇನು? ಈ ನಿಗೂಢ ರಹಸ್ಯದ ಹಿಂದಿರ್ತಕ್ಕಂಥ ಸತ್ಯಗಳೇನು ಅನ್ನೋದನ್ನು ತಿಳಿಯಲಿಕ್ಕೆ ಈಗಾಗಲೇ ಎಸ್ ಐ ಟಿ ಟೀಮ್ ಬಂಗ್ಲೆ ಗುಡ್ಡದ ಬಳಿ ಬೀಡು ಬಿಟ್ಟಿದೆ. ಸ್ನೇಹಿತರ, ಒಂದು ರೋಚಕವಾದಂಥ ಅಂಶಗಳನ್ನು ಇವತ್ತು ಚರ್ಚೆ ಮಾಡ್ತಕ್ಕಂಥ ಸಮಯ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ಮುಂಜಾನೆಯ ದಿಢೀರ್ ಅಚ್ಚರಿ ಬೆಳವಣಿಗೆಗಳು ನಡೀಲಿಕ್ಕೆ ಶುರುವಾಗಬಿಟ್ವು. ಒಂದು ಕಡೆ ಸೋಕೋ ಟೀಮ್ ಕೂಡ ಆಗಮಿಸಿತು. ಸೋಕೋ ಟೀಮ್ ಬರ್ತಿದ್ದ ಹಾಗೆ ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡಿಸ್ತಾ ಇರ್ತಕ್ಕಂಥ ನಡೆಗಳು ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಬಯಲಿಗೆಳೆಯುವಂತಹ ಸಾಧ್ಯತೆಗಳನ್ನು ಓಪನ್ ಮಾಡ್ತಾ ಹೋದವು. ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲೇ ಇವತ್ತಿನ ತನಿಖೆ ಕೂಡ ಶುರುವಾಗಿರೋದು. ಒಂಬತ್ತು ಜನರ ಸೋಕೋ ಟೀಮ್ ಕೂಡ ಜೊತೆಗಿದೆ. ಹದಿನೈದು ಜನ ಅರಣ್ಯಾಧಿಕಾರಿಗಳು ಕೂಡ ತನಿಖೆಯ ಭಾಗವಾಗಿದ್ದಾರೆ. ಬಂಗ್ಲೆಗುಡ್ಡ ಮೀಸಲು ಅರಣ್ಯದ ಪ್ರದೇಶವಾಗಿರೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂಡ ಸಹಕಾರ ನೀಡಬೇಕಾಗಿದೆ. ಆ ಉದ್ದೇಶದಿಂದಲೇ ಇವತ್ತು ಹದಿನೈದು ಜನ ಅರಣ್ಯಾಧಿಕಾರಿಗಳು ಅಲ್ಲಿದ್ದಾರೆ. ಅವರ ಸಮ್ಮುಖದಲ್ಲೇ ಜಿತೇಂದ್ರ ದಯಾಮ ಅವರಿದ್ದಾರೆ. ಎಸ್ ಪಿ ಸೈಮನ್ ಸೇರಿದಂತೆ ಬಂಗ್ಲೆ ಗುಡ್ಡದತ್ತ ಹೆಜ್ಜೆ ಹಾಕಿದ್ದು ಇನ್ನಷ್ಟು ರೋಚಕತೆಯನ್ನು ತೆರೆದಿಡ್ತಾ ಇದೆ. ಆರಂಭದಲ್ಲಿ ನಾವು ಹೇಳಿದ್ವಿ, ಯಾಕೆಂದರೆ ಇಲ್ಲಿ ಬಂಗ್ಲೆ ಗುಡ್ಡ ಕಂದಾಯ ಭೂಮಿ ಅಲ್ಲದೇ ಇರೋದ್ರಿಂದ ಅಲ್ಲಿ ಎಲ್ಲಿ ಬೇಕಂದ್ರಲ್ಲಿ ಭೂಮಿಯನ್ನು ಅಗಲಿಕ್ಕೆ ಸಾಧ್ಯತೆಗಳೇ ಇರಲಿಲ್ಲ. ಹಾಗಾಗಿ ಭೂಮಿಯ ಮೇಲೆ ಸಿಕ್ಕಂಥ ಏಳು ಅಸ್ಥಿಪಂಜರಗಳ ಒಂದು ಸೂಕ್ಷ್ಮತೆ ಅನುಮಾನಗಳನ್ನು ಇಟ್ಕೊಂಡೆ ಮುಂದಿನ ತನಿಖೆಯ ಭಾಗವಾಗಿ ಎಸ್ ಐ ಟಿ ಮುಂದುವರಿಯಬೇಕಾಗಿತ್ತು. ಅದಕ್ಕೋಸ್ಕರವಾಗಿಯೇ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇದ್ವು. ಇವತ್ತು ಬಾಂಬ್ ನಿಷ್ಕ್ರಿಯ ದಳವೂ ಕೂಡ ಒಂದು ಕಡೆ ಮೆಟಲ್ ಡಿಟೆಕ್ಷನ್ ಯಂತ್ರಗಳೊಂದಿಗೆ ಬಂಗ್ಲೆ ಗುಡ್ಡದಲ್ಲಿನ ರಹಸ್ಯವನ್ನು ಭೇದಿಸಲಿಕ್ಕೆ ಮುಂದಾಗಿರೋದು. ಸ್ನೇಹಿತರೆ, ಈ ಲೆವೆನ್ ಎ ಪಾಯಿಂಟ್ ಇದೆಯಲ್ಲ, ಅದ್ರ ಮೇಲ್ಭಾಗದಲ್ಲಿ ಕಂಡು ಬರ್ತಕ್ಕಂಥ ಈ ಬಂಗ್ಲೆ ಗುಡ್ಡ, ಈ ಬಂಗ್ಲೆ ಗುಡ್ಡದಲ್ಲಿ ಅಪರಿಚಿತ ಮೃತದೇಹಗಳನ್ನು ಅವ್ಯಾಹತವಾಗಿ ಹೂಳಲಾಗಿದೆ. ಇದಕ್ಕೆ ಪಂಚಾಯಿತಿಯವರ ಉಪಸ್ಥಿತಿಯೂ ಇಲ್ಲದೆ ಮಾಡಿರ್ತಕ್ಕಂಥ ಕಾರ್ಯಗಳು ಕೂಡ ಇವಾಗಿವೆ ಅನ್ನೋ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ಕೂಡ ಸಿಗ್ತಾ ಇದೆ. ಆದರೆ ವಿಠಲ್ಗೌಡ ಮಾತ್ರ ಇವತ್ತು ಎಸ್ ಐ ಟಿ ಟೀಮ್ನ ಭಾಗವಾಗಿರಲೇ ಇಲ್ಲ. ವಿಠಲ್ಗೌಡ ಅವರನ್ನು ಇವತ್ತು ಕರ್ಕೊಂಡು ಬರಲೇ ಇಲ್ಲ. ಸ್ಥಳ ಮಹಜರ್ಗಾಗಿರ್ಬೋದು ಅಥವಾ ಯಾವ ಉದ್ದೇಶಗಳಾಗಿರ್ಬೋದು, ನಿರಂತರವಾಗಿ ಉದ್ದ ಉದ್ದನೆಯ ಪೈಪ್ಗಳನ್ನು ಎತ್ಕೊಂಡು ಹೋಗ್ ಹೋಗ್ಲಾಗ್ತಾ ಇತ್ತು. ಜೊತೆಗೆ ಒಂದಿಷ್ಟು ಬಕೆಟ್ಗಳನ್ನು ಎತ್ಕೊಂಡು ಹೋಗ್ಲಾಗ್ತಾ ಇತ್ತು. ಎಲ್ಲರೂ ಕೂಡ ಎಲ್ಲರ ಸಮ್ಮುಖದಲ್ಲಿ ಇವತ್ತೇನೋ ಮೊದಲ ಬಾರಿಗೆ ಮತ್ತೊಮ್ಮೆ ಸ್ಥಳ ಮಹಜರು ಶೋಧ ಕಾರ್ಯ, ಭೂಮಿಯನ್ನು ಅಗಿತಕ್ಕಂಥ ಕಾರ್ಯ ಶುರುವಾಗುವ ಮಟ್ಟಿಗೆ ಇವತ್ತಿನ ಸಿಬ್ಬಂದಿಗಳು ಒಟ್ಟಾಗಿರೋದು.
ಏನು ನಡೀತಾ ಇದೆ, ಎಸ್ ಐ ಟಿ ಯಾವ ಹಂತಕ್ಕೆ ತಲುಪಿದೆ ಈ ಒಂದು ತನಿಖೆಯ ಭಾಗವಾಗಿ ಅನ್ನೋದು ಇನ್ನೂ ಕೂಡ ಕುತೂಹಲವಾಗಿದೆ. ಒಂದು ಕಡೆ ವಿಠಲ್ಗೌಡ ಅವ್ರಿಗೆ ನೇರವಾಗಿ ಕರೆಯನ್ನು ಮಾಡಿದಾಗ ಅವ್ರು ಮಾತ್ರ ಹೋಟೆಲ್ನಲ್ಲಿ ಆ್ಯಕ್ಟಿವ್ ಆಗಿದ್ದರು. ಎಸ್ ಐ ಟಿ ಜೊತೆ ಸ್ಥಳ ಮಹಜರಿಗೆ ನಾನು ಬಂದಿಲ್ಲ, ನಾನು ಕೆಲಸ ಎಲ್ಲವನ್ನೂ ಕೂಡ ಮಾಡಿ ಆಗಿದೆ, ಅದನ್ನು ಎಸ್ ಐ ಟಿ ನೋಡ್ಕೊಳ್ಳುತ್ತೆ, ನಾನು ಈಗೇನೋ ಮಾತನಾಡಿಬಿಟ್ರೆ ಅದು ಮುಂದೆ ಕಾನೂನಿನ ಸಮಸ್ಯೆಗಳು ಕೂಡ ಆಗಬಹುದು, ಎಲ್ಲದೂ ಕೂಡ ಒಳ್ಳೆಯದೇ ಆಗ್ತಾ ಇದೆ ಅನ್ನೋ ಮಟ್ಟಿಗೆ ನಾನು ಮಾತ್ರ ಏನು ರಿಪ್ಲೈ ಕೊಡೋದಿಲ್ಲ ಅನ್ನೋ ರೀತಿಯಾಗಿ ಸೈಲೆಂಟ್ ಆದಂಥ ಉತ್ತರವನ್ನು ಕೂಡ ವಿಠಲ್ಗೌಡ ಅವರಿಂದ ನಾವು ಪಡೆದುಕೊಂಡ್ವಿ. ಇನ್ನೊಂದು ಕಡೆ ಚಿನ್ನಯ್ಯ ತೋರಿಸಿದ ಎಲ್ಲ ಜಾಗ ಬಿಟ್ಟು ವಿಠಲ್ಗೌಡ ಹೇಳಿದಂಥ ಜಾಗದ ಕಡೆ ಎಸ್ ಐ ಟಿ ಅಗಿಯೋ ಕಾರ್ಯಕ್ಕೆ ಇವತ್ತೇನಾದರೂ ಮುಂದಾಗುತ್ತಾ? ಅದು ಕೂಡ ಅಚ್ಚರಿ ಏನಿಲ್ಲ. ಒಂದು ಕಡೆ ಬಂಗ್ಲೆಗುಡ್ಡ ಕಂದಾಯ ಇಲಾಖೆಗೆ ಒಳಪಡದ ವಿಶಾಲವಾದಂಥ ಭೂಮಿ, ಅರಣ್ಯ ವ್ಯಾಪ್ತಿಗೆ ಒಳಪಡುವ ಆಳ ಮತ್ತು ಅಗಲವಾದ ಭೂಮಿಯಾಗಿರೋದ್ರಿಂದ ಇದು ಸಮಾಧಿ ಸ್ಥಳವಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಈ ಅವಶೇಷಗಳೆಲ್ಲ ಇಲ್ಲಿ ಯಾಕೆ ಬರ್ಲಿಕ್ಕೆ ಸಾಧ್ಯ? ಈ ರೀತಿಯಾಗಿ ಹಕ್ಕುಗಳನ್ನು ಪಂಚಾಯಿತಿ ಏನಾದರೂ ಹೊಂದಿದ್ರೆ ಇಲ್ಲಿ ಹೂಳಲಿಕ್ಕೆ, ಅಗೀಲಿಕ್ಕೆ ಅದಕ್ಕೆ ಸರಿಯಾದಂಥ ದಾಖಲೆಗಳನ್ನು ಪಂಚಾಯತಿಯಿಂದ ಪಡೆದುಕೊಳ್ಳೋಕ್ಕೆ ಎಸ್ ಐ ಟಿ ಮುಂದಾಗ್ತಾ ಇದೆ. ಅದಕ್ಕೆ ಸರಿಯಾದಂಥ ಪುರಾವೆಗಳನ್ನು ಕೂಡ ಪಂಚಾಯತಿಯವರು ಸಲ್ಲಿಸಬೇಕಾಗುತ್ತೆ ಅನ್ನೋ ನಿರ್ಧಾರಕ್ಕೆ ಎಸ್ ಐ ಟಿ ಅಂತೂ ಬಂದುಬಿಟ್ಟಿದೆ. ಈಗಾಗಲೇ ಒಂದು ಕಡೆ ಬಂಗ್ಲೆಗುಡ್ಡದ ಇತಿಹಾಸ, ಭೌಗೋಳಿಕತೆ, ಇಲ್ಲಿನ ನಿಗೂಢತೆ, ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದೆ. ಎಸ್ ಐ ಟಿ ಬಳಿ ಗುಡ್ಡದ ನಕ್ಷೆ ಕೂಡ ಇರೋದ್ರಿಂದ ತನಿಖೆಗೆ ಇನ್ನಷ್ಟು ಸಹಕಾರಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿನ ಬೆಳವಣಿಗೆಗಳಿಗೆ ಮಾತ್ರ ಇನ್ನಷ್ಟು ನಿಗೂಢವಾಗ್ತಾ ಇರೋದು. ನೋಡಿ, ಆರಂಭದಲ್ಲಿ ವಿಠಲ್ಗೌಡ ಬಂದು ಆರೋಪ ಮಾಡಿದ್ದು, ಏಳು ಅಸ್ಥಿ ಪಂಜರಗಳು ಸಿಕ್ಕು, ಒಂದು ಚಿಕ್ಕ ಮಗುವಿನ ಒಂದು ಬುರುಡೆ ಕೂಡ ಅಲ್ಲಿ ಕಾಣಸಿಕ್ತು. ಅದನ್ನು ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಕಂಡುಕೊಂಡಿದ್ದೇನೆ. ಇನ್ನಷ್ಟು ಅಲ್ಲಿ ರಾಶಿ ರಾಶಿ ಮೂಳೆಗಳು ಕೂಡ ಇದ್ದಾವೆ ಅನ್ನೋ ರೀತಿಯಾಗಿ ಆತನ ಸ್ಟೇಟ್ಮೆಂಟ್ ಒಂದು ಕಡೆ ಇನ್ನಷ್ಟು ಕುತೂಹಲವನ್ನು ಮೂಡಿಸ್ಬಿಟ್ರೆ, ಇನ್ನು ತುಕಾರಾಮ್ ಗೌಡ ಆಗಿರ್ಬೋದು, ಪುರಂದರ ಗೌಡ ಆಗಿರ್ಬೋದು, ಅವರು ಸಲ್ಲಿಸಿರ್ತಕ್ಕಂಥ ರಿಟ್ ಅರ್ಜಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೆಪ್ಟೆಂಬರ್ ಹದಿನೆಂಟರಂದು ಹೈಕೋರ್ಟ್ನಲ್ಲಿ ಹಿಯರಿಂಗ್ ಕೂಡ ನಡೀತಾ ಇದೆ. ಅಲ್ಲಿ ಯಾವ ತೀರ್ಮಾನಗಳನ್ನು, ಯಾವ ಸೂಚನೆಗಳನ್ನು ಇದೇ ಹೈಕೋರ್ಟ್ ಎಸ್ ಐ ಟಿಗೆ ನಿರ್ದೇಶನಗಳನ್ನು ಕೊಡುತ್ತೆ, ಅದು ಕೂಡ ಇನ್ನೂ ಕುತೂಹಲವಾಗಿರೋದು. ಇದರ ಎಲ್ಲ ಬೆನ್ನಲ್ಲೇ ಒಟ್ಟಾರೆಯಾಗಿ ಸುಪ್ರೀಂ ಕೋರ್ಟ್ಗೂ ಒಂದು ಮನವಿಯನ್ನು ಸಲ್ಲಿಸೋ ಕೆಲಸವನ್ನು ರೋಹಿತ್ ಪಾಂಡೆ ಅನ್ನೋ ಸುಪ್ರೀಂ ಕೋರ್ಟ್ ವಕೀಲರೇ ಮತ್ತೊಂದು ಬದಿಯಲ್ಲಿ ಮಾಡ್ತಾ ಇದ್ದಾರೆ. ಈ ಆಯಾಮಗಳು ನೋಡಿ, ಪ್ಯಾರಲಲ್ ಆಗಿ ಏನೆಲ್ಲ ಕೇಸಸ್ ಕೇಸಸ್ನಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆಗಳಾಗ್ತಾ ಇದೆ. ಒಂದು ಸುಪ್ರೀಂ ಕೋರ್ಟ್ಗೆ ರೋಹಿತ್ ಪಾಂಡೆ ಸಲ್ಲಿಸಿರ್ತಕ್ಕಂತಹ ಮನವಿ, ಆ ಪತ್ರದಲ್ಲಿರ್ತಕ್ಕಂಥದ್ದು ಸುಮೋಟೋ ಕೇಸನ್ನು ದಾಖಲಿಸ್ಕೊಳ್ಳಿ, ಸುಮೋಟೋ ಕೇಸ್ ದಾಖಲಿಸ್ಕೊಳ್ಳಿ, ಜೊತೆಗೆ ಒಬ್ಬ ನಿವೃತ್ತ ಜಡ್ಜ್ನ ಸಮ್ಮುಖದಲ್ಲಿ ಈ ಒಂದು ಎಸ್ ಐ ಟಿ ತನಿಖೆಯ ಮೇಲ್ವಿಚಾರಣೆ ನಡೆಯಲಿ ಅನ್ನೋ ಉದ್ದೇಶವಾಗಿ ಒಂದು ಪತ್ರವನ್ನು ಬರೆದಿರೋದು. ಇನ್ನೊಂದು ಕಡೆ ಈಗಾಗಲೇ ವಿಠಲ್ಗೌಡ ಕೊಟ್ಟಿರ್ತಕ್ಕಂಥ ವರದಿಗಳ ಆಧಾರದ ಮೇಲೆ ಮತ್ತೆ ದಿಢೀರ್ ಶೋಧ ಕಾರ್ಯವನ್ನು ಎಸ್ ಐ ಟಿ ಮುಂದುವರಿಸ್ತಾ ಇರೋದು. ಇನ್ನೊಂದು ಕಡೆ ಸಾಮಾಜಿಕ ಹೋರಾಟಗಾರರಾಗಿದ್ದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತೊಂದು ದೂರನ್ನು ಕೊಟ್ಟಿದ್ದಾರೆ. ಅದರ ಹೈಲೈಟ್ಸ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ.
ಸಾಮಾಜಿಕ ಮತ್ತು ಮಾನವ ಹಕ್ಕುಗಳ ಹೋರಾಟಗಾರ ಮಹೇಶ್ ಶೆಟ್ಟಿ ಆದ ನಾನು ಮೂವತ್ತು ವರ್ಷಗಳಿಗೂ ಹೆಚ್ಚು ಸೇವೆಯನ್ನು ಸಲ್ಲಿಸಿದ್ದೀನಿ. ಆದರೆ ವ್ಯವಸ್ಥಿತ ಪೊಲೀಸ್ ಕಿರುಕುಳ, ಅಧಿಕಾರದ ದುರುಪಯೋಗ ಮತ್ತು ದುರುದ್ದೇಶಪೂರಿತ ಕ್ರಿಮಿನಲ್ ಮೊಕದ್ದಮೆಯನ್ನು ನನ್ನ ಮೇಲೆ ಹಾಕಲಾಗಿದೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಎನ್ ಎಚ್ ಆರ್ ಸಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ವಿವರವಾದಂಥ ದೂರನ್ನ ಸಲ್ಲಿಸಿದ್ದಾರೆ. ಒಂದು ಕಡೆ ಧರ್ಮಾಧಿಕಾರಿಗಳ ಕುಟುಂಬ ಮತ್ತು ದೇವಸ್ಥಾನದ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಸಾಂವಿಧಾನಿಕ ಪ್ರಶ್ನೆಗಳನ್ನು ನಾನು ಎತ್ತಿದ್ದಕ್ಕಾಗಿ ನನ್ನ ವಿರುದ್ಧ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ರಾಜಕೀಯ ಪ್ರೇರಿತ ಎಫ್ ಐ ಆರ್ನ one seventy seven bar twenty five ಅನ್ನು ದಾಖಲಿಸಲಾಗಿದೆ. ಸರಿಯಾದಂಥ ಲಿಖಿತ ಪ್ರತಿಕ್ರಿಯೆಗಳ ಹೊರತಾಗಿಯೂ ಕೂಡ ಪೊಲೀಸ್ನವರು ನೋಟಿಸ್ ಕೊಡೋದಾಗಿರ್ಬೋದು ಅಥವಾ ಕಾನೂನು ಬಾಹಿರ ಬಂಧನದಲ್ಲಿ ಸಂಪೂರ್ಣವಾಗಿ ಉಲ್ಲಂಘನೆಗಳನ್ನು ಮಾಡಿದ್ದಾರೆ. ಹತ್ತಕ್ಕೂ ಹೆಚ್ಚು ಪೊಲೀಸ್ ವಾಹನಗಳು, ಮಾಧ್ಯಮ ಚಾನೆಲ್ಗಳ ಉಪಸ್ಥಿತಿಯನ್ನು ಒಳಗೊಂಡಂಥ ಪೂರ್ವಯೋಜಿತ ಬಂಧನ ಕಾರ್ಯಾಚರಣೆ, ನನ್ನನ್ನು ಇದೇ ರೀತಿಯಾಗಿ ಬಂಧಿಸಬೇಕು, ಇಷ್ಟು ವಾಹನಗಳೇ ಹೋಗಬೇಕು ಅನ್ನೋ ರೀತಿಯಾಗಿ ನನ್ನನ್ನು ಅವಮಾನಿಸುವ ಮತ್ತು ಅಪರಾಧ ಮಾಡುವ ಉದ್ದೇಶದಿಂದ ಈ ರೀತಿಯಾಗಿ ಮಾಡಿದ್ದಾರೆ. F I R ninety nine bar twenty ಫೈವ್ರ ಅಡಿಯಲ್ಲಿ ಯುವಕರು ಸೇರಿದಂತೆ ಅಮಾಯಕ ಬೆಂಬಲಿಗರನ್ನ ಗುರಿಯಾಗಿಸೋದು, ಅಲ್ಲಿ ಅಧಿಕಾರಿಗಳು ಅವರನ್ನ I P C section ಮುನ್ನೂರ ಏಳು ಅಂದರೆ ಕೊಲೆಗೆ ಯತ್ನ ಅಡಿಯಲ್ಲಿ ತಪ್ಪಾಗಿ ರೂಪಿಸಲಿಕ್ಕೆ ಪ್ರಯತ್ನ ಪಟ್ಟರು. ಬೆಂಬಲಿಗರ ವಿರುದ್ಧ ಸುಳ್ಳು ಎಫ್ ಐ ಆರ್ಗಳನ್ನು ದಾಖಲಿಸಿದ್ದಾರೆ. ಮತ್ತು ಆಘಾತಕಾರಿಯಾಗಿ ನಾನು ನ್ಯಾಯಾಂಗ ಬಂಧನದಲ್ಲಿದ್ದಾಗ ನನ್ನ ವಿರುದ್ಧ ದಾಖಲೆಗಳ ಪೊಲೀಸ್ ಕುಶಲತೆಯನ್ನು ಬಹಿರಂಗಪಡಿಸಿದೆ. ತೀವ್ರವಾಗಿ ಅಧಿಕ ಬಿ ಪಿ ಇರೋ ಕಾರಣ ವೈದ್ಯರು ಆಸ್ಪತ್ರೆಯ ಆರೈಕೆಯನ್ನು ಶಿಫಾರಸು ಮಾಡಿದ್ರೂ ಕೂಡ ಡಾಕ್ಟರ್ಸ್ಗಳು ನಿರ್ಲಕ್ಷ್ಯ ಮಾಡಿದ್ರು. ಕೋಮು ಹಿಂಸಾಚಾರದ ಶೂನ್ಯ ಇತಿಹಾಸದ ಹೊರತಾಗಿಯೂ ಕೂಡ ರಾಜಕೀಯ ಒತ್ತಡದ ಮೂಲಕ ನನ್ನ ವಿರುದ್ಧ ಗಡಿಬಾರ್ ಹೊರಡಿಸಲು ನಡೀತಾ ಇರ್ತಕ್ಕಂಥ ಪ್ರಯತ್ನಗಳು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಿನಂತಿಸಿಕೊಳ್ತಾ ಇದ್ದೀನಿ ಮಾನವ ಹಕ್ಕುಗಳ ಆಯೋಗಕ್ಕೆ ಅಂತ ವಿವರವಾದಂಥ ದೂರನ್ನ ಕೊಟ್ಟಿರೋದು. ಜೊತೆಗೆ ಪಟ್ಟಿ ಮಾಡಿರ್ತಕ್ಕಂಥ ಎಲ್ಲ ಎಫ್ ಐ ಆರ್ಗಳಿಗೆ ಉನ್ನತ ಮಟ್ಟದ ವಿಚಾರಣೆಯನ್ನು ನಡೆಸಬೇಕು. ಗ್ರಾಮಸ್ಥರು ಮತ್ತು ಸಂತ್ರಸ್ತರೊಂದಿಗೆ ಮಾತನಾಡಲಿಕ್ಕೆ ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಬೇಕು. ಬಂಧನಗಳನ್ನು ರೂಪಿಸಿದ, ಎಫ್ ಐ ಆರ್ಗಳನ್ನು ನಿರ್ಮಿಸಿದ ಹಾಗೂ ಕಾನೂನು ಮತ್ತು ವೈದ್ಯಕೀಯ ಹಕ್ಕುಗಳನ್ನು ನಿರಾಕರಿಸಿದ ಅಧಿಕಾರಿಗಳ ವಿರುದ್ಧವಾಗಿ ಶಿಸ್ತು ಕ್ರಮವನ್ನು ಪ್ರಾರಂಭಿಸಿ ಮತ್ತಷ್ಟು ಕಿರುಕುಳದಿಂದ ನನಗೆ, ನನ್ನ ಕುಟುಂಬಕ್ಕೆ ಮತ್ತು ಕಾರ್ಯಕರ್ತರಿಗೆ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಬೇಕಾಗಿದೆ. ಕಾರ್ಯಕರ್ತರ ವಿರುದ್ಧವಾಗಿ ಪೊಲೀಸ್ ಅಧಿಕಾರದ ದುರುಪಯೋಗವನ್ನು ತಡೆಗಟ್ಟಲಿಕ್ಕೆ ನೀತಿ ರಕ್ಷಣೆಗಳನ್ನು ಶಿಫಾರಸು ಮಾಡಿ ಅಂತ ಹೇಳಿ ಮಾನವ ಹಕ್ಕುಗಳ ಆಯೋಗಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ದೂರನ್ನು ಸಲ್ಲಿಸಿದ್ದಾರೆ. ನೋಡಿ, ಎಲ್ಲವೂ ಕೂಡ ಪ್ಯಾರಲಲ್ ಆಗಿ ಏಕಕಾಲಕ್ಕೆ ಒಂದು ರೀತಿಯಾದಂತಹ ಬೆಳವಣಿಗೆಗಳನ್ನು ನಾವು Dharmasthalada ಶರಣಿ ಸರಣಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನ ಹರಿಸಬಹುದು. ನೋಡೋಣ, ಇದಕ್ಕೆ ಈ ಕೇಸು ಹೋಗ್ತಾ ಇರೋ ಹಾದಿ ದಾರಿ ಎಲ್ಲವೂ ಕೂಡ ತುಂಬ ನಿಗೂಢವಾಗಿದೆ. ಒಂದು ಕಡೆ ಎಸ್ ಐ ಟಿಯ ರಿಪೋರ್ಟ್ ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರಿಂದ ಅವ್ರ ಕೆಲಸವನ್ನು ಅವರು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಯಾವುದೇ ನಿರ್ಧಾರಕ್ಕೂ ಕೂಡ ಯಾರೂ ಬರುವಂತೆಯೂ ಇಲ್ಲ.
ಒಂದು ಕಡೆ ವಿಠಲ್ಗೌಡ, ಚಿನ್ನಯ್ಯ ಎಲ್ಲರೂ ಕೂಡ, ಚಿನ್ನಯ್ಯ ಒಂದು ಕಡೆ ಜೈಲು ಪಾಲಾಗಿದ್ದರೂ ಕೂಡ ಆತ ಯಾವ ಕಾರಣಕ್ಕೆ ಜೈಲು ಪಾಲಾಗಿದ್ದಾನೆ ಅನ್ನೋ ನಿಗೂಢತೆಯ ಮೇಲೂ ಕೂಡ ಆತ ಹೇಳಿರೋದೆಲ್ಲ ಸುಳ್ಳು ಅನ್ನೋ ಒಂದಿಷ್ಟು ಉಲ್ಟಾ ಹೊಡೆದಿದ್ದರಿಂದ ಆತ ಜೈಲು ಪಾಲಾಗಿದ್ದಾನೆ, ಅವನ ಮೇಲೆ ದೂರನ್ನು ದಾಖಲಿಸಲಾಗಿದೆ ಅನ್ನೋ ಮಾಹಿತಿಗಳ ಆಧಾರದಲ್ಲಿ ನಾವು ಮಾತನಾಡೋದಾದರೆ, ಇತ್ತ ವಿಠಲ್ಗೌಡ ಮತ್ತೆ ಒಂದು ಔಟ್ಸ್ಟ್ಯಾಂಡನ್ನು ತೆಗೆದುಕೊಂಡಿರೋದು ಕೂಡ ಇದರಲ್ಲಿ ಒಂದು ಇನ್ನೊಂದಿಷ್ಟು ಪಾಸಿಟಿವ್ ವೈಬ್ಸ್ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ಬೋದು. ನೋಡೋಣ ಏನೆಲ್ಲ ಆಗಬಹುದು ಅಂತ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನನ್ನ ರಾಕೇಶ್ ಆರುಂಡಿ, ಧನ್ಯವಾದ.